ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಏನಾಗಿ ಹೋಯಿತು? ನಡೆದಂತ ಘಟನೆಯನ್ನು ಆಲೋಚನೆ ಮಾಡುತ್ತಾ ಇದ್ರೆ ಕಾಯ ಕಂಪಿಸುತ್ತಾ ಇದೆ, ಗಂಟಲು ಗೊತ್ತಾ ಇದೆ, ವಿಫಲವಾದಂತಹ ವಾತಾವರಣಕ್ಕೆ ನಾನು ಒಳಗಾಗುತ್ತಾ ಇದ್ದೇನೆ. 64 ವಿದ್ಯೆ ಆದ್ರೆ 66 ವಿದ್ಯೆಯನ್ನು ಕಲಿತಂತ ವಿಕ್ರಮನ ವಿದ್ಯಾ ಸಾಮರ್ಥ್ಯ ಎಲ್ಲಿ ಹೋಯಿತು? ದೇವಿಂದಲೇ ಮಂತ್ರ ಸಮೇತವಾಗಿದ್ದ ಚಂದ್ರಾಯುಧವನ್ನು ಪಡೆದವನ ಬೇತಾಳನ ಸಹಾಯವೂ ಇನ್ನಿಲ್ಲ. ಹೆಚ್ಚು ಹೇಳುವುದೇನು, ನಾನು ಕಲಿತಂತ ಇಷ್ಟು ವಿದ್ಯೆಯು ನನ್ನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೆ ಈ ಕಾಲದಲ್ಲಿ ಯಾವುದು ಪ್ರಯೋಜನಕ್ಕೆ ಬಾರದೆ ಹೋಯಿತು. ಕಿರೀಟ ಹೋಯಿತು, ರಾಜ ಲಾಂಛನ ಹೋಯಿತು, ಆಭರಣಗಳು ಹೋಯಿತು. ಎಲ್ಲರೂ ಈ ಕಾಲದಲ್ಲಿ ಕಳ್ಳರು ಎಲ್ಲವನ್ನು ಅಪಹಾರ ಮಾಡಿಕೊಂಡು ಹೋದರು. ವಿಕ್ರಮ ಎನ್ನುವಂಥ ವಿಷಯಕ್ಕೆ ಯಾವುದು ಈ ಕಾಲದಲ್ಲಿ ಉಳಿದಿಲ್ಲ. ಇದಕ್ಕೆಲ್ಲ ಕಾರಣ ಏನು? ಮಹಾಮಹಿಮರನ್ನು ಸಭೆಯಲ್ಲಿ ನಿಂದಿಸಿ ಎನ್ನುವಂಥ ಕಾರಣದಿಂದ ಇಷ್ಟೆಲ್ಲ ಕಾರ್ಯ ಆಗಿ ಹೋಯಿತು ಎಂಬುದಾಗಿ ಯೋಚಿಸಬೇಕಾಗ್ತದೆ ಬಿಟ್ಟರೆ ಮತ್ತೆ ನನ್ನ ಪಾಲಿಗೆ ಹೇಳುವುದಕ್ಕಿನ್ನೇನಿದೆ? ಬಾಯಾರುತ್ತಾ ಇದೆ, ಹಸಿವೆಯಾಗುತ್ತಾ ಇದೆ. ನೀರನ್ನು ನರಸಿಕೊಂಡು ಬಂದ್ರೆ ಸಾರಸ ಪಕ್ಷಿಗಳು ಹಾರುವಂತ ದೃಶ್ಯವನ್ನು ಕಂಡು ನೀರಿರಬಹುದು ಅಂತ ಬಂದೆ. ಇಲ್ಲೇ ನೀರನ್ನು ಕುಡಿದು ಮುಂದೆ ಏನು ಅಂತ ನೋಡು. ನೀರನ್ನು ಕುಡಿಯಬೇಕೆಂದು ಹೊಳೆಯಲ್ಲಿ ಇಳಿದು ನೀರನ್ನು ಬೊಗಸೆಯಲ್ಲಿ ಕುಡಿಯುತ್ತಾ ಇದ್ದಂತೆ ಎಲ್ಲಿಂದಲೋ ಬಂದಂತ ಪ್ರಭಾವ ಪ್ರವಾಹ ಕೇಳಿಸುತ್ತಾ ಮುಳುಗಿಸುತ್ತಾ ಬಂಡೆಗೆ ಬಡಿಯುತ್ತಾ ಅಪ್ಪಳಿಸುತ್ತಾ ಎಷ್ಟು ದೂರ ಎಲ್ಲಿಗೆ ತಂದೋಯ್ತು ಅಂತ ನನ್ನ ಪಾಲಿಗೆ ಗೊತ್ತಾಗುತ್ತಾ ಇಲ್ಲ. ಸಾವಿರ ಸಿಡಿಲು ಬಡಿದರು ಜರ್ಜರಿತವಾಗಿದ್ದಂತ ವಿಕ್ರಮನ ಕಾಯ ಇಂದು ಜರ್ಜರಿತವಾಗಿ ಹೋಗಿದೆ. ಹೆಚ್ಚು ಹೇಳುವುದೇನು, ಒಂದು ಹೆಜ್ಜೆಯನ್ನು ಸಹ ಕಿತ್ತಿಡಲಾಗದಂತ ಸ್ಥಿತಿಯನ್ನು ನಾನು ಮುಟ್ಟಿದ್ದೇನೆ. ಯಾಕೆ ಹೀಗಾಯಿತು? ಪುರವನ್ನು ತೊರೆದು ಬಂದೆ, ಎಲ್ಲಿಗೆ ಬಂದೆ, ಎಲ್ಲಿ ಹೋಗುತ್ತಾ ಇದ್ದೇನೆ, ಏನು ಮಾಡ್ತಾ ಇದ್ದೇನೆ ಅನ್ನುವಂಥದ್ದು ಗೊತ್ತಾಗುತ್ತಾ ಇಲ್ಲ. ಇನ್ನು ಒಂದು ಹೆಜ್ಜೆ ನಡೆಯುವುದು ಕಷ್ಟ. ಕಾಣುತ್ತಿರುವಂತಹ ಮರದ ಕಟ್ಟೆ ಮೇಲೆ ಸ್ವಲ್ಪ ವಿಶ್ರಾಂತಿಯನ್ನು ಪಡೆದು ಆಮೇಲೆ ಏನು ಅಂತ ನೋಡೋಣ.
ನಂದಿ ಶ್ರೇಷ್ಠಿಗಳು, ನಂದಿ ಶ್ರೇಷ್ಠಿ.
ಏನಂದೆ?
ಏನಂದಿಲ್ಲ, ನಂದಿ ಶ್ರೇಷ್ಠಿ.
ಆನಂದಿ
ಏನು ಶೆಟ್ಟಿ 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 ಶೆಟ್ಟಿಯಲ್ಲಿ ನಿಮ್ಮ ಮೂಗಿಂದ ಹೊರಬಿದ್ದವರು ನಾವು. ಏನು ಶ್ರೇಷ್ಠಿ ಅಂತ ಹೇಳಲಿಕ್ಕೆ ಆಗುದಿಲ್ವಾ? ಏನು ಶ್ರೇಷ್ಠಿ ನಿಮಗೆ? ಮೊದಲೆಲ್ಲ ಹಾಗೆ ನೀವು. ನಮಸ್ಕಾರ ಸ್ವಾಮಿ. ಬೈ ನಮಸ್ಕಾರ, ನಮಸ್ಕಾರ ಅಂದೆ.
ನಮಸ್ಕಾರ.
ಏನ್ ಎಲ್ಲಿ ಕೆಪ್ಪರಿದ್ರೆ ಇಲ್ಲಿ ಒಂದು ನಮಸ್ಕಾರ ಕೊಟ್ಟು ನಮಸ್ಕಾರ ಕೊಡ್ಲಿಕ್ಕೆ ಆಗುದಿಲ್ವಾ?
ಜನ ಯಾರು ಗೊತ್ತಾಗಿಲ್ಲ.
ಆ ಸಮಸ್ಯೆ ಆದದ್ದಲ್ಲಿ ನಿಮಗೆ ಈ ಊರು ಯಾವ್ದಂತ ಗೊತ್ತುಂಟಾ?
ಗೊತ್ತಿಲ್ಲ.
ಅದು ಗೊತ್ತಿಲ್ವಾ?
ಇಲ್ಲ.
ಪಟ್ಟಣದಲ್ಲಿ ಸಣ್ಣ ಪಟ್ಟಣ ಯಾವ್ದು ಹೇಳಿ?
ಬೆಂಕಿ.
ಹಾ, ಬೆಂಕಿ ಪಟ್ಟಣ. ಪ್ರಚಾರದಲ್ಲಿರುವ ಪಟ್ಟಣ ಯಾವುದು?
ಅದೇ ಅಲ್ಲ.
ಹೆಸರಾಂತ ಪಟ್ಟಣ, ತಾಮ್ರಲಿಂದ ಪಟ್ಟಣ.
ರಾಮಚಂದ್ರ.
ರಾಮಚಂಬಲ ಹಿತ್ತಾಳೆ.
ಹಿತ್ತಳೆ.
ಅದಲ್ಲ ಸ್ವಾಮಿ.
ಮತ್ತೆ?
ತಾಮಲಿಂದಾಪುರ.
ಅವಳಿಂದ.
ಇಲ್ಲಿಗೆ ನಾವು ಒಂದು ಜನ ನೋಡಿ.
ನೀವು ಜನ.
ನಾನೊಂದು 10 ಕೊಟ್ಟಿ 11 ಗುಂಪಿನೊಟ್ಟಿಗೆ ಗೋವಿಂದ ಅಂತಲ್ಲ.
ಮತ್ತೆ?
ನಾನು ಒಂದು ಜನ.
ನೀವೊಂದು ದೊಡ್ಡ ಜನ.
ಹಾ.
ಹೆಸರು ಗೊತ್ತಾಗಿಲ್ಲ.
ನಂದಿ ಶ್ರೇಷ್ಠಿಗಳು.
ಏನಂದೆ?
ಮೊದಲೆಲ್ಲ ಹಾಗೆ ಮಾಡ್ತಾ ಇದ್ರು. ಮೊದಲು ನಂದಿ ಶ್ರೇಷ್ಠಿಗಳು ಅಂತ ಹೇಳಿದ್ರು. ಈಗ ಏನಂದಿ ಅಂತ ಹೇಳಿ ಪ್ರಾರಂಭ ಆಗಿದೆ.
ಅಲ್ಲ, ನಂಗೆ ಏನಂದೆ ಅಂತ ನನಗೆ ಗೊತ್ತಾಗಿಲ್ಲ.
ನಂದಿ ಶ್ರೇಷ್ಠಿ, ಏನಂದಿ ಅಲ್ಲ, ನಂದಿ ಶ್ರೇಷ್ಠಿ.
ಓ, ಶೆಟ್ರ.
ಹಾ, ನಿಮ್ ಮೂಗಿನ ಹೊರಬಿದ್ದದ್ ನಾವೇ. ಎಂತ ಶೆಟ್ರ?
ಶೆಟ್ರಲ್ಲ.
ಶೆಟ್ರ ಶ್ರೇಷ್ಠಿಗಳು.
ಶ್ರೇಷ್ಠಿಗಳು.
ಜಾತಿ ಎಲ್ಲಾದ್ರೂ ಈಗ ಶ್ರೇಷ್ಠತೆ ಹೊಂದುತ್ತೀವಿ ನಾವು, ಶ್ರೇಷ್ಠಗಳಂತಾಗಿದ್ದು.
ಶೆಟ್ರು.
ಹೌದೌದು.
ಶೆಟ್ರು.
ಹಾ, ಶೆಟ್ರು. ಆದ್ರೆ ಇತ್ತೀಚೆಗೆ ನಾವು ಪ್ರಚಾರಕ್ಕೆ ಬಂದವರು. ಯಾಕಂತ ಹೇಳಿದ್ರೆ ನಮ್ಮ ದಿವಂಗತ ಪಿಶಾಚಿಗಳಿದ್ರಲ್ಲ,
ಹೇಳಿ. ಪಿಶಾಚಿಗಳು.
ಅವ್ರು ನಮ್ಮ ತಂದೆ.
ಪಿತೃಗಳು.
ಹಾ, ನಮ್ಮ ತಂದೆ. ಅವನು ಸಾಯುವ ಕಾಲದಲ್ಲಿ ಮೂರು ಮುತ್ತಿನಂತ ಮಾತು ಹೇಳಿ ನೋಡಿ.
ಮೂರು ಮುತ್ತಿನಂತ ಮಾತು.
ಹೌದು.
ಏನ್ ಶೆಟ್ರು?
ಭ್ರಷ್ಟಾನ್ನವನ್ನೇ ಭುಂಜಿಸು,
ಮೃಷ್ಟಾನ್ನ ಮುಂಜಿಸು,
ಸುಖದ ಸುಪ್ಪತ್ತಿಯಲ್ಲೇ ಮಲಗು,
ಸುಖದ ಸುಪ್ಪತ್ತಿಯಲ್ಲಿ ತೇಲಾಡು,
ಕೊಟ್ಟದ್ದನ್ನು ಮರಳಿ ಪಡಿಬೇಡ.
ಕೊಟ್ಟದ್ದನ್ನು ಮರಳಿ ಪಡೆಯಬೇಡ.
ಮೊದಲು ಮೊದಲು ಸಮಸ್ಯೆ ಆಯ್ತು, ನಾವು ಹೇಗೆ ಮಾಡಿ ಜೀವನ ನಡೆಸುವುದು ಹೇಗಂತ. ಆಮೇಲೆ ಗೊತ್ತಾಯ್ತು ನೋಡಿ, ಭ್ರಷ್ಟಾನ್ನವನ್ನೇ ಭುಂಜಿಸುವ ಅನ್ನೋದ್ರ ಅರ್ಥ ಏನು?
ಎಂತ?
ಹಸಿವೆ ಆದ ತನಕ ಊಟ ಮಾಡಬೇಡ. ಹಸಿವೆ ಆದ್ಮೇಲೆ ತಂಗಳನ್ನು ಭ್ರಷ್ಟನ್ನ ಆಗ್ತದೆ ಸ್ವಾಮಿ. ಸುಖದ ಸುಪ್ಪತ್ತಿಗೆಲ್ಲೇ ಮಲಗು, ಅದರ ಅರ್ಥ ಏನು?
ಹೌದಪ್ಪ. ಏನು?
ನಿದ್ದೆ ಬಂದ ತನಕ ಮಲಗಬೇಡ.
ಹೌದಪ್ಪ.
ನಿದ್ದೆ ಬಂದ್ಮೇಲೆ ಗೊಚ್ಚೆ ಹೊಂಡವು ನಮ್ಮ ಸುಖದ ಸುಪ್ಪತ್ತಿಗೆ ಆಗ್ತದೆ.
ಅಲ್ವಾ?
ಕೊಟ್ಟದ್ದನ್ನು ಮರಳಿ ಪಡಿಬೇಡ.
ಕೊಟ್ಟದ್ದನ್ನು ಮರಳಿ ಪಡೆಯಬೇಕು.
ಇದು ನಮಗೆ ಸಮಸ್ಯೆ ಆದದ್ದು ನೋಡಿ.
ಕಡೆಗೆ?
ಆಮೇಲೆ ಗೊತ್ತಾಯ್ತು, ನಮ್ಮಲ್ಲಿ ನಾವು ದೊಡ್ಡವರಲ್ಲ ಸ್ವಾಮಿ, ನಮ್ಮಲ್ಲಿ ವಸ್ತು ಅಡ ಇಡ್ತಾರೆ. ಆ ಅಡ ಇಟ್ಟಂತ ವಸ್ತುವಿಗೆ ಕೊಡುವಂತ ಕ್ರಯ ಕಡಿಮೆ ಆಗಿರ್ತದೆ.
ಹೌದಪ್ಪ.
ನಾವೆಲ್ಲಾದ್ರೂ ಈ ವಸ್ತು ತಗೊಂಡು ಹೋಗಿ ಅಂತ ಹೇಳಿದ್ರೆ ಅಸಲು ಕೊಟ್ಟು ತಗೊಂಡು ಹೋಗ್ತಾರ? ಅಲ್ಲಿ ಬಡ್ಡಿ ವ್ಯವಹಾರ ನಡೆಯುವುದಿಲ್ಲ. ಹಾಗಾಗಿ ನಾವು ಬಡ್ಡಿ ಕೇಳುವುದು ಬಿಟ್ರೆ ಅಸಲು ಯಾವತ್ತು ಕೇಳುವುದಿಲ್ಲ.
ಓ, ಬಡ್ಡಿ ಕೇಳೋರು.
ಹೌದು.
ಬಡ್ಡಿ ಮಗ.
ಹೌದು.
ಬಡ್ಡಿ ವ್ಯವಹಾರ, ಬಡ್ಡಿ ತಗೊಳ್ಳೋದು.
ಬಡ್ಡಿ ವ್ಯವಹಾರ ಬಿಟ್ರೆ ಬಡ್ಡಿ ಮಗ ಆಗ್ಲಿಲ್ಲ ಇನ್ನು.
ಬಡ್ಡಿ ಮಗನವ?
ಆದ್ರೆ ಬಡ್ಡಿ ತಗೊಳ್ಳು, ಬಡ್ಡಿ ವ್ಯವಹಾರ. ಆ ರೀತಿಯಲ್ಲಿ ನಮ್ಮ ಜೀವನ ನೋಡಿ.
ಕಡೆಗೆ?
ನಾವು ಮೊದಲು ಇಲ್ಲಿದ್ದವರಲ್ಲ, ಉಜ್ಜಯಿನಿಯಲ್ಲಿ ಒಂದು ವ್ಯಾಪಾರ ಮಾಡ್ಕೊಂಡಿದ್ದಿದ್ದೆ ನಾನು.
ಓ, ಉಜ್ಜಯಿನಿಯವರ?
ಹಾ, ಉಜ್ಜಯಿನಿಯಲ್ಲಿ.
ಅಲ್ಲಿ ಯಾರು ಬೆರೆಸೋರ ನಿಮ್ಮಲ್ಲ?
ಅದು ಬೆರೆಸುದು ಹಾಗೆಲ್ಲ ಬೆರೆಸ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ವ್ಯಾಪಾರ ಎಂತದ್ದು, ಉಜ್ಜಯಿನಿಯಲ್ಲಿ ತುಪ್ಪಕ್ಕೆ ಬರಗಾಲ ಬಂತು ನೋಡಿ. ಆವಾಗ ಅಲ್ಲಿ ತುಪ್ಪದ ವ್ಯಾಪಾರ ಮಾಡಿದ್ರೆ ಏನಾದ್ರೂ ಹಣ ಸಂಪಾದನೆ ಮಾಡ್ಬೋದು ಅನ್ನೋ ಕಾರಣಕ್ಕಾಗಿ ತುಪ್ಪದ ವ್ಯಾಪಾರಕ್ಕಾಗಿ ಹೋದೆ.
ತುಪ್ಪದ ವ್ಯಾಪಾರ.
ಹೌದು. ಹಾಗಾಗಿ ಅಲ್ಲಿ ಹೋದದ್ದು ಪೂರ್ಣ ತುಪ್ಪ ವ್ಯಾಪಾರ ಮಾಡಿದ್ದಲ್ಲ ನಾನು.
ಮತ್ತೆ?
ಒಂದು ಕುಡಿಕೆಯಲ್ಲಿ ಬುಡದಲ್ಲಿ ಎಮ್ಮೆ ಸಗಣಿ ಹಾಕುವುದು.
ಎಮ್ಮೆ ಸಗಣಿ?
ಹಾ, ಬುಡಕ್ಕೆ.
ಎಂತ ಶೆಟ್ರೆ?
ಮೇಲ್ ಮಾತ್ರ ತುಪ್ಪ ನೋಡಿ, ಎಮ್ಮೆ ಸಗಣಿ.
ಕೆಳಗೆ ಎಮ್ಮೆ ಸಗಣಿ. ಅಡ್ಡಿಲ್ಲ, ಒಳ್ಳೆ ವ್ಯಾಪಾರ.
ಅದು ಶೆಟ್ರ ಬುದ್ಧಿವಂತಿಕೆ ಸ್ವಾಮಿ.
ಹೇಳಿ.
ಕೆಲವರೆಲ್ಲ ಬಂದು ಕೇಳುವುದುಂಟು, ಇದು ಬಾರಿ ಒಳ್ಳೇದು ಉಂಟಾ ಅಂತ. ನಾವು ಅದಕ್ಕೆ ಒಂದಿಷ್ಟು ಬಡ್ಡಿ ಕೊಡುದು.
ಒಂದು ಕಡ್ಡಿ.
ಕಟ್ಟಿ ಹಾಕ್ಲಿ ಅಂತ. ಅವ್ರು ಕಟ್ಟಿ ಹಾಕಿ ತೆಗೆದು ನೋಡಿ, ಕಟ್ಟಿ ಹಾಕಿ ತೆಗೆದು ಸಗಣಿ ಬರುವುದಿಲ್ಲ. ಯಾಕೆ?
ಏಕೆ?
ಮೇಲ್ ತುಪ್ಪ ಉಂಟಾ?
ಹೌದಪ್ಪ, ಸವರ್ಕೊಂಡು ಬರ್ತದೆ.
ಆ ಕಡ್ಡಿ ತೆಗೆಯುವಾಗ ಅದು ಸೌರ್ಕೊಂಡೇ ಬರ್ತದೆ.
ಅಡ್ಡಿ ಒಳ್ಳೆ
ಆ ರೀತಿಯಲ್ಲಿ ವ್ಯಾಪಾರ ನೋಡಿ.
ಹಾಂ,
ನೋಡಿ, ಇದೆಲ್ಲ ನಮ್ಮದೇ, ಎಲ್ಲ ನಮ್ಮದೇ, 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 ಹಾ ಅದು ನಮ್ಮದೇ, ಹಾ ಅದು ನಮ್ಮದೇ.
ಇದೆಲ್ಲ ನಿಮ್ಮದೇ. ಅಂಗಡಿ, ಮನೆ, ಆ ಜಾಗ, ಈ ಗದ್ದೆ ಎಲ್ಲ ಪಿತ್ರಾರ್ಜಿತ,
ಹಾ ಎಂತದ
ಪಿತ್ರಾರ್ಜಿತ.
ಪಿತ್ರಾರ್ಜಿತ ಅಲ್ಲ ಸ್ವಾಮಿ, ಸ್ವಯಾರ್ಜಿತ, ನಮ್ಮದೇ ಸ್ವಂತ.
ಮತ್ತೆ ಸ್ವಂತ ನೀವು ಹೆಂಗೆ ಮಾಡ್ಕೊಂಡ್ರಿ ಶೆಟ್ರೆ?
ಹಾ ಇದಕ್ಕೆ ವ್ಯಾಪಾರದ ತಲೆ ಸ್ವಾಮಿ.
ಹೇಳಿ ಹೇಳಿ.
ನಮ್ಮ ಅಂಗಡಿಯಲ್ಲಿ ಉಂಟಲ್ಲ,
ನಾವು ಎಷ್ಟು ದುಡಿದ್ರೂ ಬರಗಾಲ ಇಲ್ಲ ಮಾರ್ರೆ ಹೊರಗಡೆ.
ಹಾ ನಮ್ಮ ಅಂಗಡಿಯಲ್ಲಿ ಏನುಂಟು
ಹಾಂ, ಏನಿಲ್ಲ. ಅಲ್ಲ, ಏನುಂಟು?
ಏನುಂಟು?
ಏನಿಲ್ಲ.
ನೀವು ಸ್ವರ ಇಳಿಸುವುದು ಯಾಕೆ?
ಅಯ್ಯೋ ಅಯ್ಯೋ,
ಏನುಂಟು? ಏನಿಲ್ಲ.
ಏನಿಲ್ಲ.
ನೀವು ನಮ್ಮ ಕೂಗೆ ನಮ್ದಾಗ್ಲೇ ತೆಗಿತೀರಿ ಅಂತದ್ದು. ಏನುಂಟು ಏನಿಲ್ಲ. ಒಂದೇ ರೀತಿ ವ್ಯಾಪಾರ ಅಲ್ಲ ಸ್ವಾಮಿ ನಮ್ದು.
ಹಾಂ,
ದಿನಸಿ ವ್ಯಾಪಾರ ಉಂಟು, ಕೊತ್ತಂಬರಿ ಉಂಟು, ಜೀರಿಗೆ ಉಂಟು, ಮೆಣಸು ಉಂಟು, ಮತ್ತೆ ಎಣ್ಣೆ ವ್ಯಾಪಾರ ಉಂಟು, ಹರಳೆಣ್ಣೆ ಉಂಟು, ಮತ್ತೆ ಕಡಲೆ ಎಣ್ಣೆ ಉಂಟು, ಮತ್ತೆ ತೆಂಗಿನ ಎಣ್ಣೆ ಉಂಟು.
ಕಡೆಗೆ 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 ಯಾವ ಎಣ್ಣೆ? ಹಾಂ, ಕಡೆಗೆ ಮತ್ತೆ
ಗುಟ್ಟಿನಲ್ಲಿ ಒಂದು ಎಣ್ಣೆ ಉಂಟು. ಅದು ಅಂಗಡಿ ಎದುರಿಂದ ವ್ಯಾಪಾರ ಅಲ್ಲ, ಅಂಗಡಿ ಹಿಂದಿಂದ.
ಹಾಂ, ಪರವಾನಗಿ ಇಲ್ಲ ಹಿಂದಿಂದ.
ಹೌದು, ಮತ್ತೆ ನೀವು ಯಾರಿಗೂ ಹೇಳಬೇಡಿ, ಬೇಕಾದ್ರೆ ನೀವು ಒಂದು ಸ್ವಲ್ಪ ಬನ್ನಿ, ಒಂದು ಕೊಡುವ.
ಹೌದಾ ಹೌದಾ, ಆಯ್ತು ಆಯ್ತು ಆಯ್ತು, ಹೋಗುವಾಗ
ಅಂದ್ರೆ ನಾವು ಅದು ಗುಟ್ಟಿನಲ್ಲಿ ವ್ಯಾಪಾರ.
ಗೊತ್ತಾಯ್ತು ಗೊತ್ತಾಯ್ತು.
ಹಾ ಮತ್ತೆ ಸಂಜೆ ಆದ್ಮೇಲೆ ಇನ್ನೊಂದು ವ್ಯಾಪಾರ ಉಂಟು.
ಹಾಂ ಹಾಂ, ಇನ್ನೊಂದು
ಹೌದೇ? ಸಂಜೆ ಆದ ಕೂಡ ಮುತ್ತು ಕೊಡುವುದು.
ಶೆಟ್ರು
ನಿಮ್ಗೆ ಬೇಕಾದ್ರೆ ಹೇಳಿ ಬಂದು ಮುತ್ತು ಕೊಡುದು.
ಸಂಜೆ ಆದ್ಮೇಲೆ ಮುತ್ತು ಕೊಡುವ.
ಅಂದ್ರೆ
ಸಂಜೆ ಆದ್ಮೇಲೆ
ಎಂತ ನೀವು ಅಪಹಾಸ್ಯ ತಿಳಿಬೇಡಿ.
ಮತ್ತೆ
ಮುತ್ತಿನ ವ್ಯಾಪಾರ,
ಓ, ಮುತ್ತಿ ಮುತ್ತು ಮುತ್ತು.
ಮುತ್ತಿನ ಮಣಿ, ಆ ವ್ಯಾಪಾರ ಉಂಟು.
ಹಾಂ ಹಾಂ
ಅದು ಸಂಜೆ ಮಾಡುದು ಯಾಕೆ?
ಹಾಂ,
ಮತ್ತೆ ಆ ವ್ಯಾಪಾರಕ್ಕೆ ಇದ್ರೆ ಈ ವ್ಯಾಪಾರ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದಪ್ಪ,
ಹಾಗಾದ್ರೆ ಸಂಜೆ ಮೇಲೆ ವ್ಯಾಪಾರ.
ಮುತ್ತಿನ ವ್ಯಾಪಾರ.
ಹೌದು ನೋಡಿ, ಇಷ್ಟು ನಾವು ಬೆಳೆದದ್ದು ಹೇಗೆ?
ಹಾಂ, ಹೇಳಿ. ಹಾಂ,
ನಮ್ಮ ಮೋಸದಿಂದಲೇ.
ಹ್ಞೂ,
ನಾವು ಸಕ್ಕರೆ ಇದ್ದ ಉಂಟಲ್ಲ, ಅದಕ್ಕೆ ನಾನು ಮರಳು ಬೆರೆಸುವುದು, ಅಕ್ಕಿಗೆ ಕಲ್ಲು ಬೆರೆಸುವುದು, ಈ ಚಾ ಪುಡಿ ಉಂಟಲ್ಲ ಅದಕ್ಕೆ ಮರದ ಹುಡಿ,
ಹಾಂ, ಹೌದಪ್ಪ. ಕಡೆಗೆ ಹೌದಪ್ಪ. ಓಯ್, ಎಲ್ಲ ಸೇರಿಸೋದು.
ಎಲ್ಲ ಸೇರ್ತದೆ.
ಇದೆಲ್ಲ ಸೇರಿಸುವ ನಿಮ್ಗೆ ಸೇರಿಸಲೇ ಇಲ್ಲ ಯಾರು.
ಸೇರ್ಸ್ಲಿಕ್ಕೆ ನಾವು ಊರಲ್ಲಿ ನಿಲ್ಲುವುದಿಲ್ಲ.
ಓ, ಅವ್ರು ಬಿಡುವುದು.
ಒಂದೂರಲ್ಲಿ ಹೆಚ್ಚು ಗೊತ್ತಾಯ್ತು ಅಂತಾದ್ರೆ ಆ ಊರು ಬಿಡುವುದೇ ನಾವು.
ಹಾಂ ಹಾಂ,
ಹಾಗಾಗಿ ಉಜ್ಜಯಿನಿ ಬಿಟ್ಟು ಇಲ್ಲಿ ಬಂದದ್ದು ನಾನು.
ಹೌದಾ?
ಹೌದು ನೋಡಿ, ಇಷ್ಟು ತನಕ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಸಮಯವೇ ಇರಲಿಲ್ಲ, ಈಗ ಸಮಯ ಆದದ್ದು.
ಹ್ಞೂ, ಹಾಂ
ಯಾಕೆ? ಒಂದು 4 ದಿನ ಆಗಿದೆ ವ್ಯಾಪಾರವೇ ವ್ಯಾಪಾರ, ವ್ಯಾಪಾರವೇ ವ್ಯಾಪಾರ.
ಹಾಂ, ಹೌದಾ?
ಹೌದು, ಅಲ್ಲಿ ಇಷ್ಟು ವರ್ಷ ಈ ರೀತಿ ವ್ಯಾಪಾರ ಆದದ್ದಿಲ್ಲ. ಈ ರೀತಿ ವ್ಯಾಪಾರ ಆಗ್ಲಿಕ್ಕೆ ಕಾರಣ ಏನು ಅಂತ ಬಂದು ಹೊರಗೆ ನೋಡ್ತೇನೆ ಸ್ವಾಮಿ. ಓ ನೋಡಿ, ಒಂದು ಅರಳಿ ಕಟ್ಟೆ ಉಂಟಲ್ಲ, ಅಲ್ಲಿ ಒಬ್ಬ ಬಂದು ಮಲಗಿದ್ದಾನೆ. ಅವ ಬಂದು ಮಲಗಿದ ದಿನದಿಂದ ವ್ಯಾಪಾರ ನೋಡಿ ಈಗ ಆಲೋಚನೆ ಮಾಡುದು. ಅವ ಅಲ್ಲಿದ್ದೇ ಈ ರೀತಿ ವ್ಯಾಪಾರ ಆಗ್ತದೆ. ಎಲ್ಲಾದ್ರೂ ಅವ ಇಲ್ಲಿ ಬಂದ್ರೆ ವ್ಯಾಪಾರ ಯಾವ ಮಟ್ಟಕ್ಕೆ ಹೋಗ್ಲಿಕ್ಕಿಲ್ಲ.
ಹೌದು ಸರ್, ಹೌದು ಸರ್.
ಹಾಗಂತ ನಿಮ್ಮ ಹತ್ರ ಮಾತಾಡ್ತಿರುವುದಿಲ್ಲ. ಆದಷ್ಟು ಬೇಗ ಅವ ಇದ್ದಲ್ಲಿ ಹೋಗ್ತಾನೆ. ತಗೊಂಡು ಹೋಗ್ತಾನೆ ನಿದ್ದೆ. ಏ, ಏ, ಬಾ. ಅಣ್ಣ.
ಓ, ನಿಮ್ಮ ಅಣ್ಣನ?
ಅಲ್ಲ, ಅಣ್ಣನ ಮತ್ತೆ ನಾವು ಮತ್ತೆಂತ ಮಾಡು, ಗೌರವ ಕೊಡು ಸ್ವಾಮಿ. ಒಟ್ಟಾರೆ ಈ ಜಾಗದಿಂದ ಎದ್ರೆ ಸಾಕು. ಇವ ಸಾಯ್ಲಿಕ್ಕೆ ಇವ ಇಲ್ಲ, ಉಸಿರಾಡ್ತಾ ಇದ್ರು.
ನಿದ್ದೆ ಬಿಟ್ಟಿನ? ನಿದ್ದೆ ಬಿಟ್ಟಿನ?
ಹಗಲು ರಾತ್ರಿ ಎಲ್ಲ ಕೆಲಸ ಇರ್ಬೇಕು. ಹಗಲಿಗೂ ನಿದ್ದೆ ಮಾಡುದಲ್ಲ, ರಾತ್ರಿಗೂ ನಿದ್ದೆ ಇಲ್ಲ.
ಎಪ್ಸಿ ಎಪ್ಸಿ.
ಏ, ಅಣ್ಣ. ಆ, ಏ, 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 ಏ. ಏ, ಏ, ಏ.
ಓ, ನೀವು ಮಲಗುವ ಸ್ಥಳ ಆಗಿತ್ತ ಇದು?
ಸಾಯ್ಲಿಕ್ಕೆ ನಾನು ಮಲಗುವ ಸ್ಥಳ ಅಲ್ಲ ಪುಣ್ಯಾತ್ಮ. ಮಲಗಿದವ ನಿನ್ನನ್ನೇ ಬಿಟ್ಟಿದ್ದು. ನೀವು ಬಾಯಿ ಹಾಕಿ.
ಎಲ್ಲಿ ಬಾಯಿ?
ಅಲ್ಲ.
ಅಲ್ಲ, ಪುಸ್ತಕ ಪುಸ್ತಕ.
ಕೆಳಗಿನ ಕೈಯ ಒಳಗಿನ ಕೈಯ ಅಂತ ಗೊತ್ತಾಗ್ಲಿಲ್ಲ.
ಅದಲ್ಲ, ನಿನ್ನ ವಿಚಾರಣೆ ಮಾಡು.
ಓ, ಹಾಗೆ.
ಯಾರಯ್ಯ ನೀನು, ಯಾರಯ್ಯ? ಯಾರಯ್ಯ, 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 ನೀನು ಯಾರಯ್ಯ? ಯಾರಯ್ಯ ನೀನು ಸಾಮಾನ್ಯ ಪುರುಷನು? ಯಾರಯ್ಯ ನೀನು ಅಸಾಮಾನ್ಯ ಪುರುಷನು? ಸಾಧನೆಯಿಂದ ಏಕೆ ಬಂದವನು? ಸಾಧನೆಯಿಂದ ಏಕೆ ಬಂದವನು?
ತೋರುವಿ ಮರದಡಿ ಮಲಗಿಹುದೇನು, ತೋರುವಿ ಮರದಡಿ ಮಲಗಿಹುದೇನು, ತೋರುವಿ ಮರದಡಿ ಮಲಗಿಹುದೇನು, ತೋರುವಿ ಮರದಡಿ ಮಲಗಿಹುದೇನು, ಮಲಗಿಹುದೇನೋ, ಮಲಗಿಹುದೇನು, ತೋರುವಿ ಮರದಡಿ ಮಲಗಿಹುದೇನು, ಮಲಗಿಹುದೇನೋ, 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 ಮಲಗಿಹುದೇ.
ನೀವು ಮಲಗಬೇಡಿ, ಹೇಳಿ ಹೇಳಿ, ನೀವು ಮಲಗಬೇಡಿ, ಅವ್ರು ಹೇಳ್ತಾರೆ.
ಅವ್ರದ್ದು ಆದ ಕೂಡಲೇ ಎಬ್ಸಿ ನಾನು.
ಅಲ್ಲ, ಅವ್ರು ಹೇಳ್ತಾರೆ, ನೀವು ಮಲಗಬೇಡಿ.
ಮತ್ತೆ ಎಷ್ಟು ತನಕ ಮಲ್ಕೊಂಡು ನಾನು?
ಕಡೆಗೆ ಮತ್ತೆ ಹೇಳಲಿಕ್ಕೆ ಆಗ್ತದೆ ಕಷ್ಟ.
ಈ ಮೋರೆಯು ಹೈದಿದೆ ಕಳೆಗುಂದುದೇನು, ಈ ಮೋರೆಯು ಗೈದಿದೆ ಕಳೆಗುಂದುದೇನು. ಯಾರಯ್ಯ ನೀನು ಸಾಮಾನ್ಯ ಪುರುಷನು, ಸಾರಿದ ಎಲ್ಲಿಂದ ಹೀಗೆ ಬಂದವನು? ತೋರುವೆ ಮರದಡಿ ಮಲಗಿಹುದೇನು, ಮೋರೆಯು ಐದಿಲೆ ಕಳೆಗುಂದುದೇನು. ಯಾರಯ್ಯ, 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 ಯಾರಯ್ಯ ನೀನು, ಯಾರಯ್ಯ? ಆ ಯಾರಯ್ಯ ನೀನು, ಯಾರಯ್ಯ? ಅಕ್ಷರ ಮನೆಲ್ಲ ಕಾಲಾಗ್ತದೆ.
ಯಾರೇ ನೀನು?
ಅಳಬೇಕು ಅಂದ್ರೆ
ಯಾರೇ ನೋಡಿದ್ರೆ ಸಾಮಾನ್ಯ ಪ್ರಶ್ನೆ.
ಅಲ್ಲ, ಎಲ್ಲಿ ಉಸಿರ ಕಟ್ಕೊಳ್ಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಯಾಕೆ?
ಕಾಲಿಗೋ ಕೈಗೋ ಕೋಲಿಗೋ ಬಾಯಿಗೋ ಹೊರಡುವಂತ ಗಾಳಿ
ಏನ್ ಮಾಡ್ಲಿಕ್ಕಾಗುದಿಲ್ಲ. ಇದು ಇತ್ತೀಚೆ ಬಂದ ರೋಗ.
ಹೌದಾ?
ಮೊನ್ನೆ ಮೊನ್ನೆ ಸಹ ವೈದ್ಯರು ಹೋಗಿ ತೋರಿದ್ದೆ.
ಎಲ್ಲಿ?
ವೈದ್ಯರು ಹೇಳಿದ್ರು, ಇನ್ನೆಲ್ಲ ನನ್ನ ಹತ್ರ ಬರುವುದಲ್ಲ, ಯಾವ್ದಾದ್ರು ಹಳೆ ಮುದುಕರಿದ್ರೆ ಮುದುಕಿಯರಿದ್ರೆ ಅಲ್ಲಿ ಹೋಗು ಅಂತ ಹೇಳಿದ್ರು.
ಏನಂತೆ? ಹೌದಾ?
ಹೌದು.
ಅದನ್ನು ಅವ್ರು ಹೇಳ್ಕೊಟ್ಟು ಹೋಗ್ಬೇಕಾ ನೀವು?
ಹಾ, ನಾನು ಹಾಗೆ ಹಳೆ ಹೆಂಗಸಿದ್ದಲ್ಲಿ ಹೋದೆ. ಹೋದಾಗ ನನ್ನ ಮುಖ ನೋಡಿ ಮುಸಿ ಮುಸಿ ನಗಾಡುದು. ಆಮೇಲೆ ಗೊತ್ತಾಯ್ತು ಇದು ಪೂರ್ವ ಜನ್ಮದ ವಾಸನಾ ಫಲ ಅಂತ.
ಓಹೋ, ಹಾಗೆ.
ಯಾರಯ್ಯ ನೀನು, ಯಾರಯ್ಯ? ನೋಡಿದ ಸಾಮಾನ್ಯ ಪುರುಷನಾಗಿ ನೋಡ್ತಾ ಇದ್ಯಾ, ಈ ಮಾತಾಡಿ ಬಂದು ಮಲಗಿದ್ಯಲ್ಲ, ಯಾಕೆ ಬಂದೆ? ಎಲ್ಲಿ ನಿನ್ನೂರು, ಮನೆಯಲ್ಲಿದೆ, ಅಪ್ಪ ಅಮ್ಮ ಯಾರು? ಈ ಗತಿಯಲ್ಲಿ ಇಲ್ಲಿ ಬಂದಿಲ್ಲ, ಯಾಕೆ ಬಂದಿಲ್ಲ?
ಅಷ್ಟಕ್ಕೂ ಉತ್ತರ ಕೊಡ್ತೇನೆ ಅಂತಲ್ಲ, ಕೆಲವಕ್ಕಾದ್ರೂ ಕೊಡ್ತೇನೆ.
ಹೌದಾ?
ತಾವ್ಯಾರು ಅಂತ ಕೇಳ್ಬಹುದಾ?
ಓ, ಇದು ಪ್ರಶ್ನೆಗೆ ಪ್ರಶ್ನೆಯ.
ತಕ್ಕ ಪ್ರಶ್ನೆ.
ಈಗ ನನ್ನ ಪರಿಚಯ, ನನ್ನ ಊರು ಯಾವುದು? ನೀವು ಬಾಯಿ ಹಾಕಿ ಮಾತಾಡಿ.
ಅಲ್ಲ, ತಗೊಂಡು ಹೀಗೆ ಮಾಡಿ ಯಾರ ಬಾಯ ಓಡ ಹೋಗದೆ.
ಹೊಡಿತೀರಿ.
ಎಲ್ಲಿಂದ ಗೊತ್ತುಂಟ? ಅ ಆ ಇ ಈ.
ಓಯ್ ಓಯ್. ಅಯ್ಯೋ, ತೆಗಿಬೇಡಿ ಅಲ್ಲೇ.
ಆಚೆ ಹೋಗ್ಲಿಕ್ಕಿಲ್ಲ.
ಬೇಡ. ಈ
ನೀನಿಲ್ಲ ಬಾ.
ನಮ್ಮ ಮಸೂರು ತೆಗೆಯುತ್ತೇನೆ.
ನೀನ್ ಹೇಳ್ತೆ ಬೇಡ, ನೀ ಇಲ್ಲ ಬಾ.
ಹೇಳ್ದಿದ್ರು ಅಷ್ಟಿಲ್ಲ, ಇದು ಬೇಡ.
ಅಲ್ಲ, ತೋರ್ಸು ತೋರ್ಸು.
ಜಾತಿ ವೈಶ್ಯರು ಹಂದಿ ಎಂಬವರು.
ಗೌರವ ಕೊಡಿ, ಗೌರವ.
ಜಾತಿ ವೈಶ್ಯರು ಹಂದಿ ಎಂಬವರು.
ಇದು ಮತ್ತೆ ತೆಗೆದು ಬಿಟ್ರಿ. ನಂದಿ ಶ್ರೇಷ್ಠಿ ಎಂಬವನು.
ಜಾತಿ ವೈಶ್ಯರು ಹಂದಿ ಅಕ್ಷರದಲ್ಲ ತಾಳ ಬೇಡ.
ಈಗೊಂದು ಪದ ಉಂಟಾ? ಹೇಳಿದ್ರಲ್ಲ.
ಅದು ಅವ್ರು ಹೊಟ್ಟೆಗಿಚ್ಚಿಗೆ ಹೇಳುದು. ಜಾತಿ ವೈಶ್ಯನು ನಂದಿ ಶ್ರೇಷ್ಠಿ.
ಓಯ್, ಅಕ್ಷರದ ಬೀಳುತ್ತಾರೆ ತಾಳ.
ಹ? ಪುಸ್ತಕದ ಬದಿಗಿಟ್ಟು.
ಜಾತಿ ವೈಶ್ಯರು ಹಂದಿ ಶೆಟ್ಟಿ ಎಂಬವರು.
ನೀವೇ ಹೇಳಿಬೇಡಿ, ನೀವೇ ಹೇಳಿಬೇಡಿ.
ಭೀತಿಯ ಬಿಟ್ಟು ಎನ್ನೊಳ ಅರುಹು ನೀ ನಿಜವ, ಅನ್ನೊಳ ಅರುಹು ನೀ ನಿಜವ, ನಾ ತಳುಹದೆ ರಕ್ಷಿಸುವೆ ನಿನ್ನ ತನುವ, ನಾ ತಳುಹದೆ ರಕ್ಷಿಸುವೆ ನಿನ್ನ ತನುವ, ರಕ್ಷಿಸುವೆ ನಿನ್ನ ತನುವ.
ಚಂದ ಕುಣಿತ.
ಓ, ಹಳೆ ನಾಟಕ ಮಂಡಳಿಯಲ್ಲಿ ವಾಲಿ ಪಾತ್ರ ಮಾಡ್ತಿದ್ರ ಅಂತ.
ಹ. ಎಂತದ್ದು?
ಹೋಗುವಾಗ ಮರನೆಲ್ಲ ಕಿತ್ತು ಬಿಸಾಡಿ ಆ ಕಡೆ ಈ ಕಡೆ ನೋಡಿ.
ಹ. ಅದಲ್ವಾ ನನ್ನ ವಿಷಯ ಕೇಳ್ತೇ ಇಲ್ವಾ?
ಹಾ,
ಹೇಳಲಿಕ್ಕೆ ಸಂತೋಷ ನನಗೆ.
ಹೌದಾ?
ಹೌದು, ನಿನಗೆ ಈ ಊರು ಯಾವ್ದಂತ ಗೊತ್ತುಂಟಾ?
ಹಾ, ಇಲ್ಲಪ್ಪ, ಗೊತ್ತಿಲ್ಲ.
ಹ? ಏ ಬಾಟ್ಪಾಯಿ, ತಾಮ್ರಲಿಂದಾಪುರ.
ಹಾ, ಓ, ಇದು ತಾಮ್ರಲಿಂಗಾಪುರ.
ಹೌದು, ನಾನೆಲ್ಲ ಗೊತ್ತಾಗಿದ್ಯಾ?
ಸಂತೋಷ. ಹಾ, ಗೊತ್ತಾಗಿಲ್ಲ, ಹೇಳಲಿಲ್ಲ.
ಈ ತಾಮ್ರಲಿಂದಾಪುರದಲ್ಲಿ ನಾನೊಬ್ಬ ಜನ.
ತಾಮ್ರಲಿಂಗಾಪುರದಲ್ಲಿ ತಾವು ಒಬ್ಬ ಜನ ಎನ್ನುವುದು ನನಗೆ ಗೊತ್ತಾಯ್ತು. ಜನ ಯಾರು ಅಂತ ಗೊತ್ತಾಯ್ತು.
ಹಾ,
ಹಾ,
ಇದು ಎಲ್ಲಿಂದ ಪ್ರಾರಂಭ ಮಾಡುದು?
ಮತ್ತೆ
ಜಾತಿ ವೈಶ್ಯನು.
ವೈಶ್ಯನ ಕೇಳಿದ್ದೆ, ಜಾತಿ ವೈಶ್ಯನು ಅಂದ್ರೆ ಅರ್ಥ ಆಗ್ಲಿಲ್ಲ.
ಏ ದೇವ್ರು, ನಮ್ ಗ್ರಾಚಾರವೇ, ನಿನಗೊಂದು ಪಾಠಶಾಲೆ ತೆಗಿಬೇಕಾಯ್ತಲ್ಲ ಈಗ.
ಹಾ ಹಾ, ಏನು
ಹಾ, ಅದು ಗೊತ್ತಾ? ಇದಾದ್ರು ಗೊತ್ತಾಗ್ತದ?
ಹೇಳ.
ಜಾತಿ ಬ್ರಾಹ್ಮಣರು, ಬ್ರಾಹ್ಮಣರ ಜಾತಿ ಗೊತ್ತುಂಟ?
ಆದ್ರೆ ಒಂದು ಸಣ್ಣಕ್ಕೊಂದು ವಿವರ ಕೊಡ್ಬೋದಲ್ಲ.
ಹಾ
ಜಾತಿ ಬ್ರಾಹ್ಮಣರು, ಬ್ರಾಹ್ಮಣರ ಜಾತಿ.
ಹಾ, ಅದು ಗೊತ್ತಾಗೋದಿಲ್ಲ. ಹಾ, ಇದು ನಾಯಿ ಜಾತಿ, ಜಾತಿ ನಾಯಿ ಗೊತ್ತುಂಟ?
ಹಾ.
ನಾಯಿ ಅಷ್ಟೇ.
ಹ,
ಜಾತಿ ಯಾವುದು? ನಾಯಿ ಜಾತಿ ಯಾವುದು? ಜಾತಿ ನಾಯಿ.
ಏನಾದ್ರು ವಿವರಣೆ ಕೊಟ್ಟೆ ಹೇಳ್ತೇನೆ.
ಹಾ
ಈ ಜಾತಿ ನಾಯಿ ಅಂತ ಹೇಳಿದ್ರೆ ಮನೆಯಲ್ಲೇ ಸಾಕುವಂತ ನಾಯಿ, ಅದು ಜಾತಿ ನಾಯಿ.
ಹಾ ಹಾ ಹಾ
ಈ ಊರ ಕಡೆ ಎಲ್ಲ ತಿರ್ಕೊಂಡಿರ್ತದಲ್ಲ, ಅದು ನಾಯಿ ಜಾತಿ.
ಹಾ ಹೌದಾ?
ಹಾಗಾಗಿ ನಾನು
ಈಗ ಗೊತ್ತಾಯ್ತು ನಾಯಿ ಜಾತಿ ಅಂತ.
ಹೌದು, ನಾನು ನಾಯಿ ಜಾತಿಯವಲ್ಲ ಪುಣ್ಯಾತ್ಮ.
ನೀವು ಹೇಳ್ತಾ ಇದ್ದಲ್ವಾ?
ಉದಾಹರಣೆಗೆ ಹೇಳಿದ್ದು ಜಾತಿ ವಯಸ್ಸನು ನಂದಿ ಶ್ರೇಷ್ಠ ಅಂತ ಹೇಳಿದ್ದು ನಾನೇ.
ಹಾ, ಉದಾಹರಣೆ. ಹಾ, ಓಹೋ,
ಅದಲ್ಲ ಹೌದು. ನೀನು ಯಾರು, ಯಾಕೆ ಬಂದೆ, ಏನು ವಿಷಯ ಎಲ್ಲ ಹೇಳ್ತೀಯ?
ನಿರ್ದಾಕ್ಷಿಣ್ಯವಾಗಿ ಹೇಳ್ತೇನೆ ಸ್ವಾಮಿ.
ಹಾ,
ನಾಬಾಹುಲನು ಎನ್ನ ಕರಗದಿ ಘೋರ, ನಾಬಾಹುಲನು ಎನ್ನ ಕರಗದಿ ಘೋರ, ನಿಮ್ಮ ಗೆಲುವು ವಿಭಾಗದ ಬಿಸಲು ನಾದಳುವದೆ ಅಕ್ಷಿದು ನಾದಳುವದೆ ಬಿಟ್ಟೆನ್ನು ಅರುಹುನಿ.
ನಾ ಬೇಡುವೇನು ಎನಗೊದಗಿ ಸಹಾರ.
ಹೇ ಭಗವಂತನೇ, ಆಡಗಾರ.
ಸ್ವಾಮಿ, 3 ದಿನ ಆಗಿತ್ತು ಈ ಕಟ್ಟೆ ಮೇಲೆ ನಾನು ಮಲಗಿ.
ಹೌದು
ಹೋದವರು ಬಂದವರು ಯಾರು ಮಾತಾಡಿಸಲಿಲ್ಲ, ವಿಚಾರ ಮಾಡಲೂ ಇಲ್ಲ.
ಹೌದಾ?
ತಾವು ಬಂದು ಹೇಳ್ತಿದ್ದೀರಿ, ನನ್ನನ್ನು ವಿಚಾರಿಸಬೇಕು ಮುಂದಾಗಿದ್ದೀರಿ.
ಹಾ, ಅದು ಉದಾರ ಗುಣ ಅದು.
ಖಂಡಿತ ತಮ್ಮ ಹೃದಯ ವೈಶಾಲ್ಯತೆಗೆ ನಾನು ಸಹ ಶರಣಾಗಿದ್ದೇನೆ ಸ್ವಾಮಿ.
ಹಾ, ಆಗಲಿ. ವಾ,
ನಾಡನಿಗೆ ಉಜ್ಜಯಿನಿ,
ಹೌದಾ?
ಉಜ್ಜಯಿನಿ ಅವನು ನಾನು.
ಉಜ್ಜಯಿನಿ, ಓ, ಅದು ನಮ್ಗೆ ಗೊತ್ತುಂಟು.
ಹೌದು, ಅಲ್ಲಿಯ ದೊರೆ ವಿಕ್ರಮಾದಿತ್ಯ.
ಒಂದೇ ಬಿಡ್ತೇನೆ. ಏನ್ ನನ್ನನ್ನು ಮಂಗನ್ ಮಾಡ್ತೇನೆ ನೀನು? ಏನು ಉಜ್ಜಯಿನಿ ಅಂದರೆ ವಿಕ್ರಮಾದಿತ್ಯ ನನಗೆ ಗೊತ್ತಿಲ್ಲ ಅಂತ ಹೇಳುದಾ?
ಹಾಗಲ್ಲ ಹಾಗಲ್ಲ ಹಾಗಲ್ಲ, ಬುಡಕ್ ಬಾಯಿ ಹಾಕಿ, ಇದರ ಕೊನೆ ಬಾಯಿ ಹಾಕಿ, ಮಧ್ಯ ಬಾಯಿ ಹಾಕಿ ಹಾಳು ಮಾಡಬೇಡಿ.
ಹಾ ಹಾ ಹಾ, ನೀ ಮಧ್ಯೆ ಬಿಟ್ಟದ್ದೆ ಅಕ್ಕ.
ಎಲ್ಲ ಬಿಟ್ಟು ನಿಮ್ಮ ಕೋಲು ಕೈ ನೋಡಿ ಹೇಳಿಬಿಟ್ಟೆ ನಾನು.
ಹಾ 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 ಹಾ,
ಹಾಗಂತೇನು, ವಿಕ್ರಮಾದಿತ್ಯ ನಾನು ಸಮಕಾಲೀನವರು ಅಂತ ಹೇಳೋದಕ್ಕೆ ಹೊರಟದ್ದು ಬಿಟ್ಟರೆ ನಾನೇ ವಿಕ್ರಮಾದಿತ್ಯ ಅಂತಲ್ಲ.
ಓ, ಹಾಗೆ ಹೇಳಲಿಕ್ಕೆ ಹೊರಟದ್ದು. ಹಾ, ಅದೇ ನೋಡಿದೆ.
ನನ್ನ ಹೆಸರು ವಿಭಾಕರ ಎಂಬುದಾಗಿ.
ಹಾ, ಒಂದ್ ರೀತಿಯಲ್ಲಿ ಹೆಸರು ಸಾಮ್ಯತೆ ಉಂಟು.
ಹೌದು, ಹಾ, ವಿಭಾಕರ.
ಅವರು ವಿಕ್ರಮ, ನೀನು ವಿಭಾಕರ. ಅದೇ
ಒಂದು ಕಾಲದಲ್ಲಿ ಬಹಳ ಎಲ್ಲವೂ ನನಗಿತ್ತು, ಎಲ್ಲ ಇತ್ತು, ಎಲ್ಲ ಕಳ್ಕೊಂಡೆ ಸ್ವಾಮಿ.
ಎಲ್ಲ ಇತ್ತು. ಏನಾಯ್ತಾ? ಅದೇ ಹೇಳಿ ನಿಮಗೆಲ್ಲ ಗೊತ್ತಾಗುದಿಲ್ಲ ಪುಣ್ಯಾತ್ಮ. ಅದೆಲ್ಲ ನಮ್ಮಂತ ಶೆಟ್ರ ಮಕ್ಕಳು ಬಿಟ್ಟು ನಿಮ್ಮಂಥವ್ರಿಗೆ ಅಲ್ವಾ?
ಹೌದಾ?
ಏನ್ ಹೆಚ್ಚಿನ ಅರ್ಧೆಲ್ಲ ಅರ್ಧ ಏನು ಹೋಯ್ತಾ?
ಇಲ್ಲಪ್ಪ, ಅದನ್ನು ನಿರ್ಬಂಧಿಸುವುದಕ್ಕೆ ಹೊರಟವರು ನಾವು, ಆಡುವುದಕ್ಕೆ ಹೊರಟವರಲ್ಲ.
ಹ, ಮತ್ತೆ ಎಲ್ಲ ಕಳ್ಕೊಂಡಂದೆ.
ಸಂವಿಧಾನ ಅದು ಒಂದೇ ಅಲ್ವಲ್ಲ,
ಹಾ ಹಾ ಹಾ, ಇದ್ರಲ್ಲಿ ಕಳ್ಕೊಂಡಿದ್ದಲ್ಲ.
ಅದ್ರಲ್ಲಿ ಕಳ್ಕೊಳ್ಳೋದಲ್ಲ.
ಹಾ
ಹಾಗಂತ ಮತ್ತೆ ಕಳ್ಕೊಳ್ಳೋದಕ್ಕೆ ಕಾರಣ ಇಷ್ಟೇ, ಶನಿ ಪೀಡಿತ ನಾನು.
ಹಾ, ಏನು
ಓ ಶೆಟ್ರೆ, ಓಯ್,
ಪುಣ್ಯಾತ್ಮ, ನೀನು ರಗಳೆ ಹೋಗು.
ಅಲ್ಲ, ಇಷ್ಟೊತ್ತವರೆ ನನ್ನ ಹತ್ರ ಮಾತಾಡ್ತೇನೆ, ನಿಮ್ಗೆ ಬಿಟ್ಟೇ ಕರ್ಕೊಂಡಲ್ಲ.
ಓಡ್ ಹೋಗಿ ಕೈ ಮುಕ್ಕೊಂಡು ಬನ್ನಿ.
ನೀನು
ಸ್ವಲ್ಪ ನಿಲ್ಲಿ ಹೇಳ್ತೇನೆ.
ಶೆಟ್ರೆ.
ನೀವು ಎಂತ ಮಾಡ್ಲಿಕ್ಕಿದ್ರೆ ಬೇಗ ಮುಗಿಸಿ, ನಾ ಇಲ್ಲೇ ಬಂದು ನೋಡ್ತೇನೆ.
ಶೆಟ್ರೆ, ಓಡ್ ಹೋಗಿ ಕೈ ಮುಕ್ಕೊಂಡು ಬನ್ನಿ.
ನನ್ನ ಮಾತನ್ನು ಸ್ವಲ್ಪ ಕೇಳಿ. ಶನಿ ಪೀಡಿತ ನಾನೇ ಬಿಟ್ಟರೆ ನೀವು ಅಂತ ಹೇಳಿಲ್ಲ. ಸಹಾಯ ಮಾಡ್ರೆ ಒಂದಕ್ಕೆ ಎರಡು ಆಗ್ತದೆ ಅನ್ನುವ ಮಾತಿದೆ.
ಅದು ನೀನು ಶನಿ ಪೀಡಿತ ಹೌದು ಪುಣ್ಯಾತ್ಮ. ಅವ ನಿನ್ನ ಹಿಡ್ಕೊಂಡಿದ್ದಾನೆ, ನೀನಿಲ್ಲ ನಾನು ಹಿಡ್ಕೊಂಡ್ರೆ.
ನೀವು ಖಂಡಿತ ಹಿಡ್ಕೊಳ್ಳೋದಿಲ್ಲ.
ಹೌದಾ?
ಸಹಾಯ ಮಾಡಿದ್ರೆ ಸಂಪತ್ತು ಇಮ್ಮಡಿ ಆಗ್ತದಂತೆ.
ಸರಿ.
ಬನ್ನಿ ಬನ್ನಿ. ಸಹಾಯ ಮಾಡಿದ್ರೆ ಸಂಪತ್ತು ಇಮ್ಮಡಿ ಆಗ್ತದಂತೆ ಶನಿ ಹಿಡಿದವನಿಗೆ.
ಓ, ಶನಿ ಇದ್ದವರು ಸಹಾಯ ಮಾಡಿದ್ರೆ ಸಂಪತ್ತು ಹಾಗಾದ್ರೆ ಒಂದು ಕೆಲಸ ಮಾಡ, ನಿನ್ನ ಹಾಗಿನವರು ಒಂದ್ ಮೂರ್ನಾಲ್ಕು ಜನ ಇದ್ರೆ ಕರ್ಕೊಂಡ್ ಬಾ.
ಇಮ್ಮಡಿ ಆಗ್ತದೆ. ಇನ್ನು ಭವಿಷ್ಯದಲ್ಲಿ ನಿನ್ನ ಕರ್ಕೊಂಡು ಬರ್ತೀನಿ.
ಒಮ್ಮೆ ಒಂದ್ ಮೂರ್ನಾಲ್ಕು ಪಟ್ಟು ಹೆಚ್ಚಿಗೆ ಆಗುವಂತ.
ಹೌದಾ?
ಹ.
ಆಗ್ಬಹುದು. ಹಾಗಂತ ನಿಮಗೆ ಎಷ್ಟಿದೆಯೋ ಅದರ ಎರಡರಷ್ಟಾಗಿ ಹೋಗ್ತದೆ.
ಹ, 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 ಹ. ಹೌದಲ್ವಾ?
ಹೌದೌದು.
ಈಗ ಹ.
ಏನು ಸ್ವಾಮಿ, ಬಳಲಿದ್ದೀರಿ.
ಹ.
3 ದಿನ ಆಯ್ತು, ಏನನ್ನೂ ತಿನ್ಲಿಲ್ಲ, ಏನನ್ನು ಕುಡಿಲಿಲ್ಲ.
ಅಂದ್ರೆ?
ಏನನ್ನೂ ತಿನ್ಲಿಲ್ಲ.
ನೀವು ಯಾರಿಗೆ ಹೇಳುದು? ಅಲ್ಲ, ನಿನ್ನ ನೋಡಿದ್ರೆ ಯಾರು ತಿಂದಿದ್ದವ್ರು ಹಾಗೆ ಕಾಣಿಸ್ತಾರೆ ಪುಣ್ಯಾತ್ಮ.
ಅದು ಈಗ ಬಿಟ್ಟಿದ್ರಲ್ಲಿಂದಲ್ಲ, ಮೊದಲು ಹೆಚ್ಚಾಗಿ ತಿಂದಿದ್ದೆ, ಹಾಗಾಗಿ ಹಾಗಾಗಿ.
ಹ. ಅಲ್ಲ, ಇರ್ಬೋದು, ಅದು ನಂಬಲಿಕ್ಕಾಗುದಿಲ್ಲ. ಹಾ, ನೀವು ಊಟ ಮಾಡದೆ ಕೆಲವು ದಿವಸ ಆಯ್ತು.
ಕೆಲವು ದಿವಸ ಆಯ್ತು.
ಹಾ ಹಾ.
ಆದ್ರಿಂದ ಅದೊಂದು ಆಶ್ರಯ ಕೊಟ್ಟಿದ್ರೆ ಹೇಗೆ ಭಾಗ್ಯವಂತನೆ ಮಾಡುಪಕಾರ.
ಹಾ. ನಿನಗೆ ಆಶ್ರಯ ಬೇಕಲ್ವಾ?
ಹೌದು.
ಆಶ್ರಯ ನಾ ಕೊಡ್ತೇನೆ. ಬಾ, ಬಾ.
ಅಲ್ಲ, ಸರಿ ಸರಿ ಸರಿ. ಮನೇಲಿ ಬಹಳ ಸಾಕಿದ್ರೆ ಬಹುಶಃ ಅಕ್ಕಿ ಕಾಳೆಲ್ಲ ಹಾಕೋದು ನೀವೇ ಇರ್ಬೇಕು.
ಸರಿ. ಯಾವಕ್ಕೆ?
ಬಾ, ಬಾ, ಬಾ.
ಕುಕ್ಕುಟುವ.
ಹಾ.
ಅಲ್ಲ, ನಿನ್ನನ್ನು ಕರೆದದ್ದು. ಬಾ ಬಾ.